ಎಲ್ಲ ಕೇಳುಗರಿಗೂ ನಮಸ್ಕಾರ. ಇಂದಿನ ಆರೋಗ್ಯ ಸಂಚಿಕೆಗೆ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ವಿಶ್ವ ಅಧಿಕ ರಕ್ತದೊತ್ತಡ ದಿನದ ಸಂದರ್ಭದಲ್ಲಿ ಅಧಿಕ ರಕ್ತದೊತ್ತಡಕ್ಕೆ ಕಾರಣ ಮತ್ತು ನಿಯಂತ್ರಣ ಈ ಕುರಿತು ಹಾಸನದ ಡಾಕ್ಟರ್ ಸೋಮನಾಥ್ ಎಂಆರ್ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಸುಜಾತ ಎಫ್ ತಳವಾರ್.
ಎಲ್ಲ ಕೇಳುಗರಿಗೂ ನಮಸ್ಕಾರ. ಇಂದಿನ ಆರೋಗ್ಯ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇಂದು ವಿಶ್ವ ಅಧಿಕ ರಕ್ತದೊತ್ತಡ ದಿನ. ಈ ಸಂದರ್ಭದಲ್ಲಿ ಅಧಿಕ ರಕ್ತದೊತ್ತಡಕ್ಕೆ ಕಾರಣಗಳೇನು, ನಿಯಂತ್ರಣ ಹೇಗೆ ಮಾಡಿಕೊಳ್ಳಬಹುದು ಮತ್ತು ಅದಕ್ಕಿರುವಂತಹ ಚಿಕಿತ್ಸೆ ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ಲಿಕ್ಕೆ ಹಾಸನದ ಡಾಕ್ಟರ್ ಎಂ ಆರ್ ಸೋಮನಾಥ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ.
ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ತಮಗೆ.
Thank you.
ವಿಶ್ವ ಅಧಿಕ ರಕ್ತದೊತ್ತಡ ದಿನದ ಸಂದರ್ಭದಲ್ಲಿ ಈ ವರ್ಷದ ಥೀಮ್ ಏನಿದೆ, measure hypertension accurately, control it, live longer. ಸರಿಯಾಗಿ ಅಳತೆ ಮಾಡುವುದು ಅಂದರೆ ಏನು ಮತ್ತು ಅದನ್ನು ನಿಯಂತ್ರಣ ಮಾಡೋದು ಹೇಗೆ, ದೀರ್ಘಕಾಲ ಬದುಕುವುದು ಹೇಗೆ. ಸಾಮಾನ್ಯವಾಗಿ ಎಲ್ಲರಿಗೂ ದಣಿವಾಗುತ್ತೆ, ಅದಕ್ಕೆಲ್ಲ ನಾವು ಏನಂತೀವಿ, ಕೆಲಸದ ಒತ್ತಡ ಅಂತೀವಿ. ತಲೆನೋವು ಬರುತ್ತೆ, ಬೇರೆ ಏನೋ ಕಾರಣಕ್ಕೆ ಬಂದಿದೆ ಅಂತ ಅಂದ್ಕೊಳ್ತೀವಿ. ಯಾಕಂದರೆ ಅಧಿಕ ರಕ್ತದೊತ್ತಡ ನಮ್ಮನ್ನು ಕಾಡ್ತಾ ಇದೆ ಅಂತ ಬಹಳಷ್ಟು ಜನರಿಗೆ ಗೊತ್ತಾಗೋದೇ ಇಲ್ಲ. ಅದಕ್ಕೆ ಇದನ್ನು ಸೈಲೆಂಟ್ ಕಿಲ್ಲರ್ ಅಂತ ಕೂಡ ಕರೀತಾರೆ. ಜಗತ್ತಿನಾದ್ಯಂತ ನೂರ ಹದಿಮೂರು ಕೋಟಿಗೂ ಹೆಚ್ಚು ಜನ ಅಧಿಕ ರಕ್ತದೊತ್ತಡ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ. ಹೇಗೆ ಇದನ್ನು ಕಡಿಮೆ ಮಾಡ್ಕೊಳ್ಬೇಕು ಅಥವಾ ಇದನ್ನು ಸ್ವಲ್ಪ ಮುಂದೂಡಬಹುದು ಅಂತಾದರೆ ಹೇಗೆ ನಮ್ಮ ಜೀವನ ಶೈಲಿ ಇರಬೇಕು, ಹೇಗೆ ಆಹಾರ ಪದ್ಧತಿ ಇರಬೇಕು, ಇದೆಲ್ಲದರ ಬಗ್ಗೆನೂ ಮಾತಾಡೋಣ. ಈ ವರ್ಷದ ಥೀಮ್ ಏನಿದೆ, measure your blood pressure accurately, ಹೇಗೆ ಇದು ಹೇಗೆ ಮೆಜರ್ ಮಾಡಬೇಕು?
ಪ್ರತಿ ವರ್ಷ ಮೇ ಹದಿನೇಳರಂದು ವರ್ಲ್ಡ್ ಹೈಪರ್ ಟೆನ್ಷನ್ ಡೇ ಅಂತ ನಾವು ಸೆಲೆಬ್ರೇಟ್ ಮಾಡ್ತೀವಿ. ಅಂದ್ರೆ ಅದು ಯಾತಕ್ಕೆ ಹೇಳ್ತಾ ಇದೀವಿ ಅಂದ್ರೆ, ಅದನ್ನ ಬಹಳಷ್ಟು ಜನಕ್ಕೆ ಹೈ ಬಿ ಪಿ ಇರೋದೇ ಗೊತ್ತಿರೋದಿಲ್ಲ. ಒಂದು ಸ್ಟಡಿ ಪ್ರಕಾರ ನೂರಲ್ಲಿ ಶೇಕಡ ಐವತ್ತರಷ್ಟು ಜನಕ್ಕೆ ತಮಗೆ ಹೈ ಬಿ ಪಿ ಅನ್ನುವ ಕಾಯಿಲೆ ಇದೆ ಇರೋದೇ ಗೊತ್ತಿರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದ್ರ ಬಗ್ಗೆ ಅವೇರ್ನೆಸ್ ಬೇಕು.
ಹ್ಮ್
ಅದ್ರ ಬಗ್ಗೆ ನಮ್ದು ರೋಲ್ ಡಾಕ್ಟರ್ಸ್ ಆಗಲಿ ಅಥವಾ ಪ್ಯಾರಾಮೆಡಿಕಲ್ಲು, ಅದ್ರ ಬಗ್ಗೆ ಎಜುಕೇಶನ್ ಅಂದ್ರೆ ಅದ್ರ ಬಗ್ಗೆ ತಿಳುವಳಿಕೆ ಹೇಳಬೇಕು, ಅದ್ರ ಬಗ್ಗೆ ಅವೇರ್ನೆಸ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಪ್ರತಿ ವರ್ಷ ವರ್ಲ್ಡ್ ಹೈಪರ್ ಟೆನ್ಷನ್ ಡೇ ಅಂತ ನಾವು ಮೇ ಹದಿನೇಳರಂದು ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಇದ್ರ ಮೇನ್ ಉದ್ದೇಶ ಏನಂತಂದ್ರೆ ಹೈ ಬಿ ಪಿ ಬಗ್ಗೆ ಜನರಿಗೆ, ಜನಸಾಮಾನ್ಯರಿಗೆ ತಿಳುವಳಿಕೆ ಹೇಳೋದು.
ಹ್ಮ್ ಹ್ಮ್
ಅದ್ರ ಬಗ್ಗೆ ಏನು, ಅದರಿಂದ ಮುಂದೆ ಆಗುವ ದುಷ್ಪರಿಣಾಮಗಳು ಏನು, ಯಾವ ರೀತಿ ನಾವು ಅದನ್ನು ತಡೆಗಟ್ಟಬಹುದು. ಆದ್ದರಿಂದ ನೀವು ಈ ಕಾರ್ಯಕ್ರಮ ಮಾಡ್ತಾ ಇರೋದು ಬಹಳ ಒಳ್ಳೆಯದು.
ಸರ್, ಈಗ ಒಬ್ಬ ಮನುಷ್ಯಂಗೆ ಅಧಿಕ ರಕ್ತದೊತ್ತಡ ಇದೆ, ಅದು ಗೊತ್ತೇ ಆಗಲ್ಲ ಅಂತ ನೀವೇ ಹೇಳಿದ್ರಿ. ಈಗ ಯಾಕೆ ಗೊತ್ತಾಗಲ್ಲ? ಅದು ಏನು ಸೂಚನೆಯನ್ನು ಕೊಡೋದಿಲ್ವಾ ಹೇಗೆ?
ಹೌದು, ಅದು ಯಾಕೆ ಅಂತಂದ್ರೆ ಅದಕ್ಕೆ ನಾವು ಇದನ್ನ ಸೈಲೆಂಟ್ ಡಿಸೀಸ್ ಅಂತೀವಿ.
ಕೆಲವರು ಸೈಲೆಂಟ್ ಕಿಲ್ಲರ್ ಅಂತೀವಿ. ಯಾಕೆ ಅಂತಂದ್ರೆ ಇದು ಮಾರಣಾಂತಿಕ ಪ್ರಾಬ್ಲಮ್ಸ್ ಬರ್ಬೋದು ಇದರಿಂದ. ಅಂದ್ರೆ ನಾವು ಟ್ರೀಟ್ಮೆಂಟ್ ಕೊಡದೇ ಇದ್ರೆ ಅಥವಾ ಅವ್ರು ಪತ್ತೆ ಹಚ್ಚದೇ ಇದ್ರೆ. ಬಿ ಪಿ ಕೆಲವರಿಗೆ ನಿಧಾನವಾಗಿ ಜಾಸ್ತಿ ಆಗ್ತಾ ಇದ್ದಾಗ ತುಂಬಾ ಜನಕ್ಕೆ ಯಾವುದೇ ಸಿಂಪ್ಟಮ್ ಇರೋದಿಲ್ಲ, ಅಂದ್ರೆ ಯಾವುದೇ ರೋಗ ಲಕ್ಷಣ ಇರೋದಿಲ್ಲ ಇದು ಶುರುನಲ್ಲಿ, ಅನ್ಲೆಸ್ ನಾವು ಟೆಸ್ಟ್ ಮಾಡದೇ ಇದ್ರೆ. ಸೊ ಅದಕ್ಕೆ ಏನ್ ಹೇಳ್ತೀವಿ ನಾವು, ಏನು ಸಿಂಪ್ಟಮ್ ಇಲ್ಲದೆ ಇದ್ರು ಎಲ್ಲಾ ಅಡಲ್ಟ್ಸ್ ಅಂದ್ರೆ ಇಪ್ಪತ್ತು ಮೇಲೆ ಯಾವಾಗ ಅವರ ವೈದ್ಯರ ಹತ್ರ ಹೋಗ್ಲಿ, ಬಿ ಪಿನ ರೆಗ್ಯುಲರ್ ಆಗಿ ಚೆಕ್ ಮಾಡಿಸ್ಕೊಳ್ಳೋದು ಬಹಳ ಒಳ್ಳೇದು. ಯಾಕೆ ಅಂತಂದ್ರೆ ನಾನು ಈ ಹೇಳ್ದಾಗೆ ಇದು ಸೈಲೆಂಟ್ ಡಿಸೀಸ್, ಯಾವುದೇ ರೋಗ ಲಕ್ಷಣ ನೋವಾಗ್ಲಿ ಏನಿರಲ್ಲ. ತುಂಬಾ ಜಾಸ್ತಿ ಆದಾಗ ಬಿ ಪಿ ಅವರಿಗೆ ಸ್ವಲ್ಪ ತಲೆ ಸುತ್ತು ಬರ್ಬೋದು, ತಲೆನೋವು ಬರ್ಬೋದು, ಕಣ್ ಮಂಜಾಗ್ಬೋದು, ಬೇರೆ ಏನಾದರೂ ಸಿಂಪ್ಟಮ್ ಇರ್ಬೋದು. ಬಟ್ ಬಹಳಷ್ಟು ಜನಕ್ಕೆ ಏನೂ ರೋಗ ಲಕ್ಷಣ ಇಲ್ಲದೆ ಇರೋದ್ರಿಂದ ಅವರು ವೈದ್ಯರ ಹತ್ರ ಹೋಗುವ ಚಾನ್ಸಸ್ ಕಡಿಮೆ ಇರುತ್ತೆ. ಈ ಮೂಲಕ ನಾನು ಏನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಏನೇ ರೋಗ ಲಕ್ಷಣ ಅಥವಾ ಏನೇ ಸಿಂಪ್ಟಮ್ ಏನೇ ಇಲ್ಲದೆ ಇದ್ರೂ ಪ್ರತಿಯೊಬ್ಬರು ಅಡಲ್ಟ್ಸ್, ಪ್ರತಿ ವಯಸ್ಕರುವೆ ಬಿ ಪಿಯನ್ನು ಅವಾಗವಾಗ ಚೆಕ್ ಮಾಡಿಸ್ಕೊಳ್ಳೋದು ಬಹಳ ಒಳ್ಳೆಯದು. ಆಮೇಲೆ ಈಗ ಎಲ್ಲರ ಮನೆಯಲ್ಲಿ ಸಾಮಾನ್ಯವಾಗಿ ಮಾನಿಟರ್ ಮಾಡಲಿಕ್ಕೆ, ಅವರೇ ಮಾನಿಟರ್ ಮಾಡಲಿಕ್ಕೆ ಮನೇಲೇ ಇಟ್ಕೊಳ್ಳೋ ಅಂತ ಒಂದು ಸುಲಭ ಸಾಧನ ಇದೆ ಈಗ, ಡಿಜಿಟಲ್ ಸ್ಪಿಗ್ಮೋಮಾನೋಮೀಟರ್. ಅದರಿಂದನೂ ಮಾಡ್ತಾ ಇದ್ರೆ ಒಳ್ಳೇದು ಅಂತ
ನಿಮ್ಗನ್ಸುತ್ತೆ ಸರ್. ಈಗ ಸಾಮಾನ್ಯ ನಾವು ಜ್ವರ, ಕೆಮ್ಮು, ನೆಗಡಿ ಅಥವಾ ಬೇರೆ ಯಾವುದೇ ಕಾಯಿಲೆಗಳು ಬಂದಾಗ ಡಾಕ್ಟರ್ ಹತ್ರ ಹೋದಾಗ ಬಿ ಪಿಯನ್ನ ಚೆಕ್ ಮಾಡಿ ಹೇಳ್ತಾರೆ. ಸಾಮಾನ್ಯವಾಗಿ ಏನ್ ರೇಂಜ್, ಯಾವ ಯಾವ ವಯಸ್ಸಿನವ್ರಿಗೆ, ಬೇರೆ ಬೇರೆ ವಯಸ್ಸಿನವ್ರಿಗೆ ಬೇರೆ ಬೇರೆ ರೇಂಜ್ ಇರುತ್ತೆ. ಕೆಲವರ ದೇಹ ಪ್ರಕೃತಿಗೆ ನೂರ ಹತ್ತು ಎಪ್ಪತ್ತು ಸರಿಯಾಗಿದೆ ಅಂತ ಹೇಳ್ತಾರೆ.
ಹೌದು, ಸಾಮಾನ್ಯವಾಗಿ ಗಂಡಸರಿಗಿಂತ ಹೆಂಗಸರಲ್ಲಿ ಸ್ವಲ್ಪ ಬಿ ಪಿ ಕಡಿಮೆನೇ ಇರುತ್ತೆ. ಯೂಶಲಿ ಮಕ್ಕಳಲ್ಲಿ ಮತ್ತೆ ಯುವಕರಲ್ಲಿ ಬಿ ಪಿ ನಾರ್ಮಲ್ ಆಗಿ ಒನ್ ಟ್ವೆಂಟಿ ಏಯ್ಟಿ ಅಥವಾ ಇನ್ನೂ ಕಡಿಮೆ ಸಾಧಾರಣವಾಗಿರುತ್ತೆ. ವಯಸ್ಸು ಆದ ಹಾಗೆ ಬಿ ಪಿ ಸ್ವಲ್ಪ ಏರ್ತಾ ಬರುತ್ತೆ. ಸಾಮಾನ್ಯವಾಗಿ ಮೂವತ್ತರಿಂದ ಬಿ ಪಿ ಶುರು ಆಗುತ್ತೆ. ಆದ್ರೂ ಒಂದು ರೇಂಜ್ ಅಂತ ಒಂದಿರುತ್ತೆ. ಅಂದ್ರೆ ಒನ್ ಟ್ವೆಂಟಿ ಏಯ್ಟಿ ಅಂತ ನಾವು ಹೇಳ್ತೀವಲ್ಲ ಈಗ B P one twenty eighty, ಆ ತರ ಅದು ಒಂದು ಫಿಕ್ಸ್ ಅಲ್ಲ. ಬಿ ಪಿ ಯಾವಾಗ್ಲೂ ಪ್ರತಿ ದಿವಸನೂ ಚೇಂಜ್ ಆಗ್ತಾ ಇರುತ್ತೆ.
ಪ್ರತಿ ಕ್ಷಣನೂ
ಆದ್ರೆ ಒಂದು ರೇಂಜ್ ದಾಟಬಾರದು. ಅಂದ್ರೆ ಸಾಮಾನ್ಯವಾಗಿ ನಾವೇನ್ ಹೇಳ್ತೀವಿ ಅಂದ್ರೆ ಸಿಸ್ಟಾಲಿಕ್ ಅಂತೀವಿ, ಅಂದ್ರೆ ಮೇಲ್ಗಡೆದು ನೂರ ಇಪ್ಪತ್ತರಿಂದ ನೂರ ನಲವತ್ತು ತನಕ ಅದು ನಾರ್ಮಲ್. ಡಯಸ್ಟಾಲಿಕ್ ಅಂತ ಅಂದ್ರೆ ಕೆಳಗಡೆದು ಮೆಜರ್ಮೆಂಟು ಎಂಬತ್ತರಿಂದ ತೊಂಬತ್ತರ ತನಕ ಅದು ನಾರ್ಮಲ್ ರೇಂಜ್ ಅಲ್ಲಿ ಇದೆ, ಅಂದ್ರೆ ವಿತ್ ಇನ್ ನಾರ್ಮಲ್ ರೇಂಜ್. ಯಾವಾಗ ಅದಕ್ಕಿಂತ ಮೀರಿ ಹೋದಾಗ ನಾವು ಅದನ್ನ ಅಧಿಕ ರಕ್ತದ ಒತ್ತಡ ಅಥವಾ ಹೈ ಬಿ ಪಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಈಗ ಇಪ್ಪತ್ತು ವರ್ಷದ ನಂತರ ಕೆಲವು ಸರ್ತಿ ಚೆಕ್ ಮಾಡಿಸ್ಕೊಳ್ಳೋದು ಒಳ್ಳೇದು ಅಂತ ನೀವು ಹೇಳಿದ್ರಿ.
ಹೌದು
ಸರ್. ಈಗ ವಯಸ್ಸಾದ ಆದ ಹಾಗೆ ರಕ್ತದೊತ್ತಡ ಅಥವಾ ಅಧಿಕ ರಕ್ತದೊತ್ತಡ ಹೆಚ್ಚಾಗುವ ಸಂಭವಗಳು ಜಾಸ್ತಿ ಅಂತ ಹೇಳಿದ್ರಿ. ಈಗ ನಾವೇ ಸರ್ವೇ ಸಾಮಾನ್ಯ ಕೇಳ್ತಿದ್ವಿ ಸರ್, ಅವಾಗ ತೊಂಬತ್ತು ವರ್ಷದವ್ರಿಗೆ ಎಂಬತ್ತು ವರ್ಷದವ್ರಿಗೆ ಬಿ ಪಿ ಇಲ್ಲ, ಶುಗರ್ ಇಲ್ಲ ಅನ್ನುವಂಥದ್ದು ಒಂದು ಮಾತಿದೆ. ಈಗ ವಯಸ್ಕರಲ್ಲಿ ಹೆಚ್ಚಾಗ್ಲಿಕ್ಕೆ ಏನ್ ಕಾರಣಗಳಿದ್ದಿರಬಹುದು?
ನಮ್ಮ ಜೀವನ ಶೈಲಿ, ಲೈಫ್ ಸ್ಟೈಲ್ ಡಿಸೀಸ್ ಅಂತ ಹೇಳ್ತೀವಿ ಇದನ್ನ. ಅಂದ್ರೆ ನಮ್ಮ ಜೀವನ ಶೈಲಿ ಈಗ ಒತ್ತಡದ ಜೀವನ ಎಲ್ಲರಿಗೂ, ಸ್ಟ್ರೆಸ್ಫುಲ್ ಲೈಫ್. ಏನಂತಂದ್ರೆ ನಮ್ಮ ಆಹಾರ ಪದ್ಧತಿನೂ ಬಹಳಷ್ಟು ಕಾರಣ ಅಂತ ನಾನು ಹೇಳ್ಬೋದು.
ಹ್ಮ್
ತುಂಬಾ ರಿಫೈನ್ಡ್ ಫುಡ್ಡು, ಆಮೇಲೆ ಉಪ್ಪಿನ ಅಂಶ ಜಾಸ್ತಿ ಇದು ಮಾಡೋದು, ಪ್ರೊಸೆಸ್ಡ್ ಫುಡ್ ಹೊರಗಡೆ ತಿನ್ನೋದು ಬಹಳಷ್ಟು ಜಾಸ್ತಿ ಆಗಿದೆ.
ಹ್ಮ್
ಅಲ್ಲೆಲ್ಲ ಏನ್ ಮಾಡ್ತಾರೆ ಅಂತಂದ್ರೆ ಸ್ವಲ್ಪ ಪ್ರಿಸರ್ವೇಟಿವ್ ಜಾಸ್ತಿ, ಆಸ್ ಎ ಸಾಲ್ಟ್ ಉಪ್ಪನ್ನ ಜಾಸ್ತಿ ಯೂಸ್ ಮಾಡೋದ್ರಿಂದ ಅದು ಒಂದು ಮುಖ್ಯ ಕಾರಣ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮ್ಮ ಲೈಫ್ ಸ್ಟೈಲ್, ಎಕ್ಸಸೈಸು ಕಡಿಮೆ ಆಗ್ತಾ ಇದೆ, ವ್ಯಾಯಾಮ ಬೇಕು, ಆಮೇಲೆ ಡಯಟ್ ತುಂಬಾ important to prevent hypertension.
ಹ್ಮ್ ಹ್ಮ್ hmm
ಆಮೇಲೆ ಸ್ಟ್ರೆಸ್, ಮಾನಸಿಕವಾಗಿ ಒತ್ತಡ ಇರಬಾರ್ದು, ಇವೆಲ್ಲ ಕೆಲವು ಕಾರಣಗಳು.
ಹ್ಮ್ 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 ಕಾರಣಗಳು.
ಹ್ಮ್
ಈಗ ಈ ಥೀಮ್ ಹೇಳೋ ಪ್ರಕಾರ ನಿಮ್ಮ ರಕ್ತದೊತ್ತಡವನ್ನ ನಿಖರವಾಗಿ ಅಳೆಯಿರಿ, ನಿಯಂತ್ರಿಸಿ ಮತ್ತು ಹೆಚ್ಚು ಕಾಲ ಬದುಕಿರಿ.
ಇದು
ಈ ನಿಖರವಾಗಿ ಅನ್ನೋದಕ್ಕೆ ಅಳತೆ ಏನು?
ಅದೇ ಅದೇ ಯಾಕೆಂತಂದ್ರೆ ನಾವು ಈಗ ಯಾರನ್ನೇ ಒಬ್ಬರನ್ನ ಹೈ ಬಿ ಪಿ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಅವರು ಲೈಫ್ ಲಾಂಗ್ ಮಾತ್ರೆ ನುಂಗ್ಬೇಕಾಗುತ್ತೆ, ಜೀವನ ಪರ್ಯಂತ ಮಾತ್ರೆ ನುಂಗ್ಬೇಕು ಅವರು.
ಹ್ಮ್ ಹ್ಮ್
ಬಿ ಪಿ ಕಂಟ್ರೋಲ್ ಇದ್ರೂ ಮಾತ್ರೆ ಅವರು ತಗೊಳ್ಳೇಬೇಕಾಗ್ತದೆ. ಯಾಕೆ ಅಂತಂದ್ರೆ ಬಿಟ್ರೆ ಮುಂದೆ ತೊಂದರೆ ಆಗುತ್ತೆ ಅಂತ ಆ ದೃಷ್ಟಿಯಿಂದ ನಾವು ಫಸ್ಟ್ ಡಯಾಗ್ನೋಸ್ ಮಾಡುವಾಗ ನಿಖರವಾಗಿ ಟೆಸ್ಟ್ ಮಾಡಿ ಅವ್ರಿಗೆ ಬಿ ಪಿ ಇದೆ ಅಂತ ಹೇಳೋದು ತುಂಬಾ ಮುಖ್ಯ.
ಹ್ಮ್ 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 ಹ್ಮ್
ಆಕ್ಯುರೇಟ್ ಆಗಿ ಟೆಸ್ಟ್ ಮಾಡ್ಬೇಕಂತಂದ್ರೆ ಬಿ ಪಿ ಟೆಸ್ಟ್ ಮಾಡೋಕ್ಕಿಂತ ಒಂದು ಅರ್ಧ ಗಂಟೆ ಮೊದಲು ಅವರು ಯಾವುದೇ ರೀತಿ ಆಹಾರ ಸೇವಿಸಿರಬಾರ್ದು, ಅಥವಾ ಉತ್ತೇಜನಕಾರಿ ಕಾಫಿ ಆಗ್ಬೋದು, ಟೀ ಆಗ್ಬೋದು, ಅಥವಾ ಸ್ಮೋಕಿಂಗ್, ಅದೆಲ್ಲ ಬಿ ಪಿ ವೇರಿಯೇಷನ್ ಆಗ್ಲಿಕ್ಕೆ ಕಾರಣ ಇರುತ್ತೆ.
ಹ್ಮ್ ಹ್ಮ್
ಆಮೇಲೆ ಎಕ್ಸಸೈಸ್ ಮಾಡಿ, ಈಗೇನಾದ್ರೂ ವ್ಯಾಯಾಮನೋ ಅಥವಾ ಬಿರ್ಸಾಗಿ ನಡ್ಕೊಂಡು ಬಂದು ತಕ್ಷಣ ಬಿ ಪಿ ನೋಡಿದಾಗ ಬಿ ಪಿ ಹೆಚ್ಚು ಕಂಡು ಬರುತ್ತದೆ.
ಹ್ಮ್ ಹೆಚ್ಚಾಗೇ ಇರುತ್ತೆ. ಹ್ಮ್
ಸೊ ಅರ್ಧ ಗಂಟೆ ತನಕ ಏನು ಸೇವಿಸಿರಬಾರ್ದು.
ಹ್ಮ್
ಆಮೇಲೆ ಒಂದು ಐದು ನಿಮಿಷ ಅವರು ಶಾಂತವಾಗಿ ಕುಳಿತ ನಂತರ ಟೆಸ್ಟ್ ಮಾಡಬೇಕು.
ಹ್ಮ್
ಆಮೇಲೆ ನಾವು ರೆಕಾರ್ಡ್ ಮಾಡಿದ್ರಲ್ಲೂ ತುಂಬಾ ಮೆಥಡ್ ಇದೆ. ಅಂದ್ರೆ ಪೇಷಂಟು ಕಂಫರ್ಟಬಲ್ ಆಗಿ ಒಂದು ಕುರ್ಚಿಯಲ್ಲಿ ಕೂತಿರ್ಬೇಕು, ಎರಡು ಕಾಲನ್ನು ನೆಲಕ್ಕೆ ಇಟ್ಟಿರ್ಬೇಕು, ಒಂದು ಕಾಲ್ ಮೇಲೆ ಕಾಲು ಹಾಕಬಾರ್ದು ಅಂತಾನೂ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾವು ಬಿ ಪಿ ಕಫ್ ಅಂತ ಕಟ್ತೀವಲ್ಲ, ಅದು ಮೆಷರ್ ಮಾಡಲಿಕ್ಕೆ, ಅದು ಬಟ್ಟೆ ಎಲ್ಲ ಹಾಕಿ ಸ್ವೆಟರ್ ಹಾಕಿರ್ಬೋದು ಅಥವಾ ಅದ್ರ ಮೇಲೆ ಇರಬಾರ್ದು, ಬರೀ ತೋಳಿ ಕಟ್ಟಬೇಕು.
ಹ್ಮ್ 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 ಹ್ಮ್
ಆಮೇಲೆ ಅದು ಕಫ್ ಅಂತ ಇರುತ್ತಲ್ಲ, ಅದು ಬ್ಲ್ಯಾಡರ್ ಅಂತ, ಅಂದ್ರೆ ನಾವು ರೆಕಾರ್ಡ್ ಮಾಡ್ತೀವಲ್ಲ, ಅದು ಏಯ್ಟಿ ಪರ್ಸೆಂಟ್ ಅಷ್ಟು ಕವರ್ ಆಗಿರ್ಬೇಕು ಅವರ ಇದನ್ನ, ಈ ಇದರ ತೋಳನ್ನು.
ಹ್ಮ್ ತೋಳನ್ನ.
ಆಮೇಲೆ ಕಫ್ ನಮ್ಮ ಹಾರ್ಟ್ ಲೆವೆಲ್ ಅಲ್ಲಿ ಇರಬೇಕು.
ಹ್ಮ್ ಹ್ಮ್
ಆಮೇಲೆ ಏನಾದರೂ ಹೆಚ್ಚು ಬಂದರೆ ಒಂದು ರೀಡಿಂಗು, ನಾವು ಮತ್ತೆ ಒಂದು ಐದು ನಿಮಿಷ ಬಿಟ್ಟು ಇನ್ನೊಂದು ಸರ್ತಿ ಟೆಸ್ಟ್ ಮಾಡಬೇಕು.
ಹ್ಮ್
ಒಂದು ಎರಡು ಮೂರು ಸತಿ ಟೆಸ್ಟ್ ಮಾಡಿದ್ರೆ ಒಳ್ಳೆಯದು. ಆಮೇಲೆ ಒಂದು ತೋಳಲ್ಲಿ ತುಂಬ ಹೆಚ್ಚು ರೀಡಿಂಗ್ ಏನಾದರೂ ಬಂದರೆ ನಾವು ಒಂದು ಐದು ನಿಮಿಷ ಕೂರಿಸಿ ಇನ್ನೊಂದು ಸತಿ ಎರಡೂ ಕಡೆ ಮಾಡೋದು ಒಳ್ಳೆಯದು. ಆಮೇಲೆ ಒಂದೇ ಒಂದು ಬಾರಿ ಹೈ ಬಿ ಪಿ ಅಂತ ಡಯಾಗ್ನೋಸ್ ಮಾಡೋದು ಸರಿ ಇಲ್ಲ. ನಾವು ಮತ್ತೆ ಮತ್ತೆ ಅವ್ರನ್ನ ಕರೆಸಿ ಇನ್ನೊಂದೆರಡು ದಿವಸ ಬಿಟ್ಟು ಆ ಥರ ಮೊದಲನೇ ಬಾರಿಗೆ ಒಂದ್ಸತಿ ಡಯಾಗ್ನೋಸ್ ಆದಮೇಲೆ ತೊಂದರೆ ಇಲ್ಲ.
ಹ್ಮ್ ಹ್ಮ್ ಅಂದ್ರೆ ಮಾತ್ರೆಗಳನ್ನ ಕೊಡೋದಕ್ಕಿಂತ ಮೊದಲು ಹ್ಮ್ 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 ಹ್ಮ್
ಇದೆಲ್ಲ ಮುಂಚೆ ಒಂದ್ಸತಿ ಕನ್ಫರ್ಮ್ ಮಾಡ್ಬೇಕಂದ್ರೆ ಟ್ರೂ ಹೈಪರ್ ಅಂದ್ರೆ ನಿಜವಾಗ್ಲೂ ಹೈ ಬಿ ಪಿ ಇದೆಯಾ ಅಂತ.
ಹ್ಮ್
ಯಾಕೆ ಅಂತಂದ್ರೆ ನೀವು ಕೇಳಿರ್ಬೋದು, ಒಂದು ವೈಟ್ ಕೋಟ್ ಹೈಪರ್ ಟೆನ್ಷನ್ ಅಂತ ಒಂದು ಪದ ಇದೆ.
ಏನ್ ಸರ್ ಅದು ಹ್ಮ್
ಅಂದ್ರೆ ಅದೇನಂದ್ರೆ ಬಹಳಷ್ಟು ಜನಗಳಿಗೆ ಆಸ್ಪತ್ರೆಗೆ ಬಂದಾಗ ಒಂದು ರೀತಿ ಉದ್ವೇಗಕ್ಕೊಳಗಾಗ್ತಾರೆ.
ಹ್ಮ್
ಅದು ವೈಟ್ ಕೋಟ್ ಅಂದ್ರೆ ನಾವು ಏಪ್ರಾನ್ ಹಾಕಿರ್ತೀವಲ್ಲ, ಅದಕ್ಕೆ ಅದು ಆ ಹೆಸರು ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಅದೇನಂದ್ರೆ ಡಾಕ್ಟರ್ ಏನ್ ಹೇಳ್ತಾರೋ ಏನಾಗಿದೆಯೋ ಆ ಅದು ಆಂಗ್ಸೈಟಿ.
ಭಯ. ಹ್ಮ್
ಅದರಿಂದ ಏನಾಗುತ್ತೆ, ಬಿ ಪಿ ವಿನಾಕಾರಣ ಆ ಟೈಮಲ್ಲಿ ಜಾಸ್ತಿ ಇರುತ್ತೆ, ಬೇರೆ ಟೈಮಲ್ಲಿ ಅವ್ರಿಗೆ ನಾರ್ಮಲ್ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ನಿಮಗೆ ಹೈ ಬಿ ಪಿ ಇದೆ, ಅಧಿಕ ರಕ್ತದ ಒತ್ತಡ ಇದೆ ಅಂತ ಬ್ರ್ಯಾಂಡ್ ಮಾಡೋದು ತಪ್ಪು.
ಹ್ಮ್ ಹ್ಮ್
ಆ, ಅದನ್ನೆಲ್ಲ ಅವಾಯ್ಡ್ ಮಾಡಲಿಕ್ಕೆ ಇದೆಲ್ಲ ಮಾಡಬೇಕು ಅಂತ ವೈದ್ಯರು ಹೇಳ್ತಾರೆ.
ಹ್ಮ್ ಹ್ಮ್ ಅದಕ್ಕೆ ನಿಖರವಾಗಿ ಅಳಿಬೇಕು.
ಮಾಡ್ಬೇಕು, ಹೌದು, ತುಂಬಾ ಮುಖ್ಯ.
ಹ್ಮ್ ಹ್ಮ್
ಅಂದ್ರೆ ಮೆಥಡ್, ಕಫ್ ಮಕ್ಕಳಿಗೆ ಒಂದು ಬೇರೆ ಸೈಜ್ ಇರುತ್ತೆ, ದೊಡ್ಡವರಿಗೆ ಒಂದು ಸೈಜ್.
ಹ್ಮ್ ಹ್ಮ್
ಕೆಲವರು ತೋಳು ತುಂಬಾ ದಪ್ಪ ಇರುತ್ತೆ, ಅದು ಬ್ಲ್ಯಾಡರ್ ಕರೆಕ್ಟಾಗಿ ಕೂರಲ್ಲ.
ಹ್ಮ್
ಅಂತ ಟೈಮಲ್ಲಿ ಬಿ ಪಿ ನಮಗೆ ರೆಕಾರ್ಡಿಂಗ್ ತಪ್ಪಾಗ್ಬೋದು.
ಹ್ಮ್ ಹ್ಮ್ ಹ್ಮ್
ಆದಷ್ಟು ಎರರ್ಸ್ ಎರರ್ಸ್ನ ಅವಾಯ್ಡ್ ಮಾಡಲಿಕ್ಕೆ ಅದು ತುಂಬಾ ಮುಖ್ಯ. ಅದಕ್ಕಾಗಿ ಅವರು ಸ್ಟ್ರೆಸ್ ಮಾಡ್ತಾ ಇರೋದು, ಸರಿಯಾಗಿ ಅಳಿಬೇಕು ಒಂದು, ಆಮೇಲೆ ಕಂಟ್ರೋಲ್ ಮಾಡ್ಕೊಳ್ಳಿ.
ಹ್ಮ್ ಹ್ಮ್
ಕಂಟ್ರೋಲ್ ಮಾಡೋದು ನಾವೇ ಈಗ ಹೇಳ್ದಾಗೆ ಪ್ರತಿನಿತ್ಯ ಎಕ್ಸಸೈಸ್, ವಾಕಿಂಗು ಆಗಿರ್ಬೋದು, ಸ್ವಿಮ್ಮಿಂಗ್ ಆಗಿರ್ಬೋದು, ಯೋಗ, ಯಾವುದಾದ್ರೂ ರೀತಿಯ ವ್ಯಾಯಾಮ ತುಂಬ ಮುಖ್ಯ.
ಹ್ಮ್ ಹ್ಮ್
ಮನಸ್ಸಿಗೆ ರಿಲ್ಯಾಕ್ಸೇಷನ್ ಒಂದು.
ಹ್ಮ್
ಇನ್ನೊಂದು ಡಯೆಟ್ ಬಗ್ಗೆ ತುಂಬಾ ಇಂಪಾರ್ಟೆಂಟ್.
ಸರ್, ಅದ್ರ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮೊದಲು ನಂದೊಂದು ಸಣ್ಣ ಪ್ರಶ್ನೆ ಇದೆ.
ಮುಂಚೆ ಓಕೆ
ಒಂದು ಸರ್ತಿ ನೀವು ಅಧಿಕ ರಕ್ತದೊತ್ತಡ ಇದೆ ಅಂತ ಹೇಳ್ಬಿಟ್ಟು ಮಾತ್ರೆಗಳನ್ನ ಬರೆದು ಕೊಡ್ತೀರಾ, ಅಂದ್ರೆ ಚಿಕಿತ್ಸೆ ಶುರುವಾಗುತ್ತೆ.
ಬಿ
ಅದು ಒಂದ್ ಸರ್ತಿ ತಗೊಂಡ್ಮೇಲೆ ಸರ್ ಕೆಲವ್ರಿಗೆ ಕಡಿಮೆ ಆಗ್ಬಿಡುತ್ತಂತೆ, ಅವಾಗ ಅವರು ನಿಲ್ಲಿಸಬಹುದಾ ಬೇಡ್ವಾ?
ಅಂದರೆ ಕೆಲ
ಕೆಲವರು ಹೇಳ್ತಾರೆ ಒಂದ್ ಸರ್ತಿ ಶುರು ಮಾಡಿದ್ಮೇಲೆ ನಿಲ್ಲಿಸಬಾರ್ದು ಅಂತ. ಇದಕ್ಕೆ ತಾವೇನು ಹೇಳ್ತೀರಾ?
ಸಾಮಾನ್ಯವಾಗಿ ನಾವು ಮಾತ್ರೆ ಕೊಟ್ಟಾಗ ಒಮ್ಮೆಲೆ ನಾವು ಸುಮಾರು ಪೇಷಂಟ್ಸ್ಗೆ, ಸುಮಾರು ಜನರಿಗೆ ಮೊದಲನೇ ವಿಸಿಟ್ ಬಂದಾಗ ಕೊಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆಂತಂದ್ರೆ ಸುಮಾರು ಸತಿ ನಾನ್ ಫಾರ್ಮಕಲಾಜಿಕಲ್ ಥೆರಪಿ ಅಂತ ಹೇಳ್ತೀವಿ. ಅಂದರೆ ಅವರಿಗೆ ಉಪ್ಪು ಕಡಿಮೆ ಮಾಡೋಕ್ಕೆ ಹೇಳಿ, ಆಮೇಲೆ ಎಕ್ಸಸೈಸು, ಆ ಡಯಟಲ್ಲಿ ಆದಷ್ಟು ಕಡಿಮೆ ಆದರೆ ತುಂಬ ಒಳ್ಳೆಯದು.
ಹ್ಮ್ ಹ್ಮ್ ಹ್ಮ್
ಆಗಲಿಲ್ಲ ಅಂದಾಗ ನಾವು ಮಾತ್ರೆ ಕೊಡ್ತೀವಿ.
ಹ್ಮ್ ಹ್ಮ್
ಮಾತ್ರೆಯಲ್ಲಿ ಕಂಟ್ರೋಲ್ ಬರುತ್ತು, ತುಂಬ ಚೆನ್ನಾಗಿ ಕಂಟ್ರೋಲ್ ಬರುತ್ತೆ. ಅಂದರೆ ಸಾಮಾನ್ಯವಾಗಿ ನೂರಲ್ಲಿ ನೈಂಟಿ ಫೈವ್ ಪರ್ಸೆಂಟು ತುಂಬ ಚೆನ್ನಾಗಿ ಕಂಟ್ರೋಲ್ ಆಗುತ್ತೆ ಬಿ ಪಿ.
ಹ್ಮ್ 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 ಹ್ಮ್
ನಾವು ಮತ್ತೆ ಮತ್ತೆ ಪರೀಕ್ಷೆ ಅವ್ರಿಗೆ ಬರಕ್ಕೆ ಹೇಳ್ತೀವಲ್ಲ ಪ್ರತಿ ತಿಂಗಳು ಫಾಲೋ ಅಪ್ ಎಲ್ಲ, ಆವಾಗ ತುಂಬ ಚೆನ್ನಾಗಿ ಕಂಟ್ರೋಲ್ ಇದ್ದರೆ ನಾವೇ ಕಡಿಮೆ ಮಾಡ್ತೀವಿ.
ಹ್ಮ್ ಹ್ಮ್
ಆದರೆ ತುಂಬ ಜನ ಏನು ಮಾಡ್ತಾರೆ ಅಂದರೆ ಬಿ ಪಿ ಕಂಟ್ರೋಲ್ ಆದ ತಕ್ಷಣ ಅವರೇ ಸ್ವಯಂ, ಅದು ಬಹಳ ತಪ್ಪು.
ಹ್ಮ್ ಹ್ಮ್ ನಿಲ್ಲಿಸ್ಬಿಡ್ತಾರೆ.
ಕಂಟ್ರೋಲ್ ಬಂದಿದೆ ನನಗೆ, ನಾನೇ ಯಾಕೆ ಮಾತ್ರೆ ತಗೊಳ್ಳಿ ಅನ್ನೋದು ಒಂದು ಆ ತಪ್ಪು ಕಲ್ಪನೆ ಬಹಳಷ್ಟು ಜನರಲ್ಲಿದೆ.
ಹ್ಮ್ ಹ್ಮ್ ಹ್ಮ್
ನಾನು ನಾರ್ಮಲ್ ಇದೆ, ಈಗ ಏನು ಸಿಂಪ್ಟಮ್ ಇಲ್ಲ, ಅದು ಬಹಳ ಮುಂದೆ ತೊಂದರೆ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಮ್ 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 ಸರ್, ಈಗ ಅಪ್ಪ ಅಮ್ಮನಿಗೆ ಅಧಿಕ ರಕ್ತದೊತ್ತಡ ಇತ್ತು ಅಂತಂದ್ರೆ ಅದು ಮಕ್ಕಳಿಗೂ ಬರಬಹುದಾ?
ಫ್ಯಾಮಿಲಿ ಹಿಸ್ಟ್ರಿಲಿ ಅದು ಹೌದು, ಫ್ಯಾಮಿಲಿಯಲ್ ಅಂದರೆ ಜೆನೆಟಿಕ್ ಕಾರಣನೂ ಇದೆ, ಬರೀ ಅದೊಂದೇ ಅಲ್ಲ, ಬೇಕಾದಷ್ಟು ಅದು ಒಂದು ಮುಖ್ಯ ಕಾರಣ.
ಹ್ಮ್ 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 ಅದನ್ ಬಿಟ್ರೆ ಜೀವನ ಶೈಲಿಯ ಬದಲಾವಣೆಗಳು ಬಂದೇ ಬರಬೇಕು ಅಂತಿಲ್ಲ.
ಹೌದದು ಅದರಲ್ಲಿ ಇರ್ಬೋದು, ಹೌದು. ಇಲ್ಲ ಇಲ್ಲ, ಹಾಗೇನಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವರು ಉತ್ತಮ ಜೀವನ ಶೈಲಿ ಇದ್ರೆ ಖಂಡಿತ ಪ್ರಿವೆಂಟ್ ಮಾಡ್ಬೋದು ಇದನ್ನ.
ಹ್ಮ್ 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 ಸರ್, ಈ ಅಧಿಕ ರಕ್ತದೊತ್ತಡ ಬಂದಾಗ ಏನೇನು ತೊಂದರೆಗಳಾಗಬಹುದು?
ಹ್ಮ್ ಇದು ಬಹಳ ಮುಖ್ಯ. ನಾವು ಯಾಕೆ ಈಗ ಹೇಳಿದಾಗೆ ಇದು silent disease and silent killer also.
ಹ್ಮ್ hmm ಹ್ಮ್
ಬಹಳಷ್ಟು ಜನಕ್ಕೆ ಬಿ ಪಿ ಇರೋದು ಗೊತ್ತೇ ಇರೋದಿಲ್ಲ. ತುಂಬಾ ಜನಕ್ಕೆ ನಾವು ಈಗ ಕೆಲವರು ಸ್ಟ್ರೋಕ್ ಆಗಿ ಬರ್ತಾರೆ, ಪಾರ್ಶ್ವವಾಯು ಅಂತೀವಲ್ಲ, ಸ್ಟ್ರೋಕ್ ಆಗಿರ್ಬೋದು.
ಹ್ಮ್
ಕೆಲವರಿಗೆ ಕಣ್ಣಲ್ಲಿ ಬ್ಲೀಡಿಂಗ್ ಆಗಿ, ಇನ್ನು ಕೆಲವರಿಗೆ ಕಿಡ್ನಿ ಪ್ರಾಬ್ಲಮ್ ಇಂದ ಬಂದಿರ್ತಾರೆ.
ಹ್ಮ್
ಅವಾಗ ಗೊತ್ತಾಗುತ್ತೆ ನಮಗೆ ಯಾಕೆ ಇದೆಲ್ಲ ಆಯ್ತು ಅಂತ ಟೆಸ್ಟ್ ಮಾಡುವಾಗ B P high B P ಇಂದ ಬಂದಿದೆ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಇದು ಮುಖ್ಯವಾಗಿ ನಾಲ್ಕು ಟಾರ್ಗೆಟ್ ಆರ್ಗನ್ ಅಂತ ನಾವು ಕರಿತೀವಿ. ಏನಂದ್ರೆ ಒಂದು ಸ್ಟ್ರೋಕ್ ಆಗ್ಬೋದು ಬಿ ಪಿ ಕಂಟ್ರೋಲ್ ಮಾಡದೇ ಇದ್ರೆ, ಇನ್ನೊಂದು ಕಣ್ಣಿಗೆ ತೊಂದರೆ ಆಗ್ಬೋದು, ಬ್ಲೀಡಿಂಗ್ ಆಗಿ ಕಣ್ಣು ಅಂಧತ್ವ, ಬ್ಲೈಂಡ್ನೆಸ್ ಆಗ್ಬೋದು.
ಹ್ಮ್ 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 ತೊಂದರೆ ಆಗ್ಬೋದು. ಹ್ಮ್ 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 ಹ್ಮ್
ಇನ್ನೊಂದು ಹಾರ್ಟ್ ಮೇಲೆ ತುಂಬಾ ಒತ್ತಡ ಆಗಿ ಹಾರ್ಟ್ ಅಟ್ಯಾಕ್, ಹೃದಯಾಘಾತ ಆಗೋದು.
ಒತ್ತಡ ಆಗ್ಬೋದು, ಹ್ಮ್ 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 ಹ್ಮ್
ಆಮೇಲೆ ಇನ್ನೊಂದು ಮುಖ್ಯವಾಗಿ ಇನ್ನೊಂದು ಮೇಜರ್ ಇದು ಅಂದ್ರೆ ಕಿಡ್ನಿಗೆ. ಸೊ ನಾಲ್ಕು ಅತ್ಯಂತ ಪ್ರಮುಖವಾದ ಅಂಗಗಳು ನಮಗೆ.
ಹ್ಮ್ ಹ್ಮ್
ಯಾವುದಕ್ಕೆ ಡ್ಯಾಮೇಜ್ ಆದ್ರೂ ಪರ್ಮನೆಂಟ್ ಡಿಸೆಬಿಲಿಟಿ, ಹೌದು, ನ್ಯೂನ್ಯತೆ ಒಳಗ ಪರ್ಮನೆಂಟ್ ನ್ಯೂನ್ಯತೆ ಆಗ್ಬಿಡುತ್ತೆ.
ಖಂಡಿತ ತೊಂದರೆ ಆಗೇ ಆಗುತ್ತೆ. ಹ್ಮ್ ಹ್ಮ್ ಹ್ಮ್
ಸೊ ಇದನ್ನ ಅವಾಯ್ಡ್ ಮಾಡಲಿಕ್ಕೆ ನಾವು ಬಿ ಪಿ ಕಂಟ್ರೋಲ್ ಮಾಡ್ಕೊಳ್ಳಿ.
ಹ್ಮ್
ಯಾಕೆಂತಂದ್ರೆ ಸ್ಟಡೀಸ್ ಏನು ಹೇಳಿದೆ ಅಂದ್ರೆ ಬಿ ಪಿನ ಕಂಟ್ರೋಲ್ ಮಾಡಿದ್ರೆ ಈ ನಾಲ್ಕು ತೊಂದರೆನೂ ನಾವು ಅವಾಯ್ಡ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ನಮ್ಮ ಆರೋಗ್ಯ ಎಷ್ಟು ಆವಾಗ ಕ್ವಾಲಿಟಿ ಆಫ್ ಲೈಫ್ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಜೊತೆಗೆ ಇದೆಲ್ಲ ಪ್ರಾಬ್ಲಮ್ ಬರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಲಿವ್ ಲಾಂಗರ್ ಅಂತ ಹೇಳ್ತಾರೆ ನೋಡಿ ಅವ್ರು, ಕಂಟ್ರೋಲ್ ಮಾಡ್ಕೊಳ್ಳಿ, ಹೆಚ್ಚು ಸಮಯ ಚೆನ್ನಾಗಿ ಬದುಕಿ ಅಂತ ಇದು.
ಹ್ಮ್ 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 ಸರ್, ಈಗ ಕೆಲವ್ರಿಗೆ ಈ ಥೈರಾಯ್ಡ್ ಪ್ರಾಬ್ಲಮ್ ಇರುತ್ತೆ, ಇನ್ನು ಕೆಲವು ಹಾರ್ಮೋನಿನ ವ್ಯತ್ಯಾಸಗಳಿಂದ ಬಿ ಪಿ ಶುರು ಆಗುತ್ತೆ ಅಂತ ಹೇಳ್ತಾರೆ, ಅದು ನಿಜಾನಾ?
ಬೇರೆ. ಹೌದು ಹೌದು ಹೌದು. ಅದು ಅಂದ್ರೆ ಸಾಮಾನ್ಯವಾಗಿ ನೂರಲ್ಲಿ ತೊಂಬತ್ತು ಭಾಗ ಅದನ್ನ ನಾವು ಏನಂತೀವಿ, ಎಸೆನ್ಷಿಯಲ್ ಹೈಪರ್ ಟೆನ್ಷನ್ ಅಥವಾ ಪ್ರೈಮರಿ ಹೈಪರ್ ಟೆನ್ಷನ್ ಅಂತೀವಿ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಬೇರೆ ಯಾವುದೇ ಕಾರಣ ಇಲ್ದೇನೆ ಬಿ ಪಿ ಜಾಸ್ತಿ ಆಗಿದೆ, ಅವ್ರ ಲೈಫ್ ಸ್ಟೈಲಿಂದ ಇರ್ಬೋದು ಅಥವಾ ಏನೋ ಫ್ಯಾಮಿಲಿಯಲ್ಲಿ ಇದು ಈ ತರ.
ಹ್ಮ್ ಹ್ಮ್ ಹ್ಮ್
ಇನ್ನು ಕೆಲವ್ರಿಗೆ ಒಂದು ಹತ್ತು ಜನದಲ್ಲಿ ಸಾಮಾನ್ಯವಾಗಿ ಯಂಗ್ಸ್ಟರ್ಸ್ ಅಲ್ಲಿ ಬಿ ಪಿ ಕಾಣಿಸ್ತಾ ಇರುತ್ತೆ. ಇದನ್ನ ನಾವು ಬೇರೆ ಕಾರಣದಿಂದ ಬಂದಿದೆ ಅಂದ್ರೆ ಸೆಕೆಂಡರಿ ಹೈಪರ್ ಟೆನ್ಷನ್ ಅಂತ ಕರಿತೀವಿ.
ಹ್ಮ್ ಹ್ಮ್
ಅಂದ್ರೆ ಅದು ಥೈರಾಯ್ಡ್ ಪ್ರಾಬ್ಲಮ್ ಇಂದ ಇರ್ಬೋದು ಅಥವಾ ಏನಾದರೂ ಕಿಡ್ನಿ ತೊಂದರೆಯಿಂದ, ಫಿಯೋಕ್ರೋಮೋಸೈಟೋಮಾ ಅಂತ ಒಂದು ಕಾಯಿಲೆ ಇದೆ, ಅದನ್ನ ನಾವು ಕಂಡುಹಿಡಿಬೇಕು.
ಹ್ಮ್ ಹ್ಮ್
ಅಂತ ಸಮಯದಲ್ಲಿ ನಮಗೆ ಡೌಟ್ ಬಂದಾಗ ಅದಕ್ಕೆ ಆ ಪ್ರೈಮರಿ ಇದಕ್ಕೆ ಟ್ರೀಟ್ ಮಾಡಿದಾಗ ಬಿ ಪಿ ಆಟೋಮ್ಯಾಟಿಕಲಿ ಕಂಟ್ರೋಲ್ ಬರುತ್ತೆ.
ಹ್ಮ್ ಹ್ಮ್ ಅವಾಗ ಅಧಿಕ ರಕ್ತದೊತ್ತಡ ಇದೆ ಅಂತ ಏನು ಅದಕ್ಕೆ ಚಿಕಿತ್ಸೆ.
ಅದು ಸೆಕೆಂಡರಿ ಹೈಪರ್ ಟೆನ್ಷನ್. ಹೌದು, ಅಂದ್ರೆ ಪ್ರೈಮರಿ ಕಾಸ್ನ ಈಗ ಥೈರಾಯ್ಡ್ ಇರ್ಬೋದು, ಫಿಯೋಕ್ರೋಮೋಸೈಟೋಮಾ ಅಂತೀವಿ, ಹಾರ್ಮೋನ್ ವ್ಯತ್ಯಾಸ ಇರ್ಬೋದು, ಅಥವಾ ಕೆಲವು ಟೈಮ್ ಮೆಡಿಸಿನ್ ಕೆಲವು ಮಾತ್ರೆಯಿಂದ ಬಂದಿರಬಹುದು.
ಹಾ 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 ಹ್ಮ್ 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 ಹ್ಮ್
ಆ ಕಾರಣ ಕಂಡಿಡಿದು ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟರೆ ಈ ಬಿ ಪಿಗೆ ಟ್ರೀಟ್ಮೆಂಟ್ ತಗೊಳ್ಳೋ ಅವಶ್ಯಕತೆ ಇರೋದಿಲ್ಲ.
ಹ್ಮ್ ಸರಿ, ಈಗ ಕಾರಣಗಳನ್ನಂತೂ ಹೇಳಿದ್ದೀರಾ. ಒಂದು ಆನುವಂಶಿಕವಾಗಿ ಬರಬಹುದು, ಮತ್ತೆ ಕೆಲವು ದೇಹದಲ್ಲಾಗಿರುವಂತಹ ಕೆಲವು ಬೇರೆ ಬೇರೆ ಅಂಗಗಳಿಗಾಗಿರುವಂತಹ ತೊಂದರೆಗಳಿಂದನೂ ಬರಬಹುದು, ಜೀವನ ಶೈಲಿಯ ಬದಲಾವಣೆಗಳಿಂದನೂ ಬರಬಹುದು.
ಬರ್ಬೋದು ನಮ್ಮ ಜೀವನ ಶೈಲಿಯಿಂದ ಬಂದಿದ್ದು.
ಈ ಜೀವನ ಶೈಲಿ ಪದೇ ಪದೇ ಎಲ್ಲಾ ತೊಂದರೆಗಳಿಗೂ ಸಂಬಂಧ ಇದೆ, ಜೀವನ ಶೈಲಿಯ ಬದಲಾವಣೆಗೂ ಮತ್ತೆ ಬೇರೆ ಬೇರೆ ಕಾಯಿಲೆಗಳಿಗೂ. ಈ ಜೀವನ ಶೈಲಿ ಅಂದ್ರೆ ಯಾವ ತರ ಇರಬೇಕು?
ಅಂದ್ರೆ ಅಧಿಕ ರಕ್ತದೊತ್ತಡ ಬರಬಾರ್ದು ಅಥವಾ ಅದನ್ನ ನಾವು ನಿಯಂತ್ರಣ ಮಾಡಬೇಕು ಅಥವಾ ಅದನ್ನ ನಮ್ಮ ಜೀವನದಿಂದ ಸ್ವಲ್ಪ ಮುಂದೂಡಬೇಕು ಅಂತಾದ್ರೆ ಯಾವ ರೀತಿಯ ಆಹಾರ ಶೈಲಿ ಇರಬಹುದು ಅಥವಾ ಜೀವನ ಶೈಲಿ ಇರಬಹುದು, ಹೇಗಿರ್ಬೇಕು?
ಅಂದರೆ ಸ್ವಲ್ಪ ಹೌದು, ಅದೇ ಮೊದಲು ಈಗ ಆಹಾರ ಶೈಲಿ ಬಗ್ಗೆ ಮಾತಾಡೋಣ.
ಹ್ಮ್
ಅದಕ್ಕೆ ಒಂದು ಡ್ಯಾಶ್ ಡಯಟ್ ಅಂತ ಕರಿತೀವಿ ನಾವು.
ಹ್ಮ್
ಡ್ಯಾಶ್ ಅಂತಂದರೆ ಡಿ ಎ ಎಸ್ ಎಚ್ ಅಂತ, ಅಂದರೆ dietary approaches to stop hypertension ಅಂತ.
ಹ್ಮ್
ಅಂದರೆ ಯಾವ ರೀತಿ ನಾವು ಬರೀ ಆಹಾರ ಕ್ರಮದಿಂದ ಬಿ ಪಿನ ಹತೋಟಿಲಿ ಇಡಬಹುದು ಅಂತ.
ಹ್ಮ್ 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 ಹ್ಮ್
ಅದೇನೆಂದರೆ ಮುಖ್ಯವಾಗಿ ನಾವೆಲ್ಲ ಒತ್ತಿ ಒತ್ತಿ ಹೇಳೋದು, ನಾವೆಲ್ಲ ಹೆಚ್ಚು ಹೆಚ್ಚು ಉಪ್ಪನ್ನ ಉಪಯೋಗಿಸ್ತಾ ಇದ್ದೀವಿ, ಬಳಸ್ತೀವಿ ನಾವು. ಮೇಲ್ಗಡೆ ಟೇಬಲ್ ಸಾಲ್ಟ್ ಇರ್ಬೋದು, ಮೇಲೆ ಉಪ್ಪು ಹಾಕ್ಬೋದು, ಅಥವಾ ಉಪ್ಪಿನಕಾಯಿ ಆಗಿರ್ಬೋದು, ಅಥವಾ ಅಡಿಗೆಗೆ ಮಾಡುವ ಹೆಚ್ಚಾಗಿ.
ಹ್ಮ್ ಹ್ಮ್ ಮಾಡುವಾಗಲೇ ಹೆಚ್ಚಾಗಿ ಹಾಕೋದು.
ಆಮೇಲೆ ಜೊತೆಗೆ ಈ ಇನ್ನೊಂದೇನಂತಂದರೆ ನಾವು ತುಂಬ ಪ್ರೊಸೆಸ್ಡ್ ಫುಡ್ ಅಂತೀವಲ್ಲ ನಾವು, ಈ ಚಿಪ್ಸ್ ಆಗಿರ್ಬೋದು, ಬೇರೆ ಇದು ಅದೆಲ್ಲದರಲ್ಲಿ ಉಪ್ಪನ್ನು ಜಾಸ್ತಿ ಯೂಸ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಅದನ್ನು ಅದೊಂದು
ಸರ್, ಒಬ್ಬ ಸಾಮಾನ್ಯ ಮನುಷ್ಯ ಒಂದು ದಿನಕ್ಕೆ ಎಷ್ಟು ಉಪ್ಪನ್ನು ಬಳಸ್ಬೇಕು?
ಎಲ್ಲ ಸೇರಿ ಅಂದರೆ ಅಡಿಗೆಗೆ ಹಾಕಿರೋದು ಅವರ ಟೋಟಲ್ ಇದು ಒಂದು ಸ್ಪೂನ್ ಉಪ್ಪು ಅಂತ ನಾವು ಹೇಳ್ತೀವಿ.
ಹ್ಮ್ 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 ಯಾವ ತರ ಸ್ಪೂನು ಸರ್? ಹ್ಮ್ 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 ಅಷ್ಟನ್ನು ಬಳಸಬಹುದು ಸರ್.
ಟೇಬಲ್ ಸ್ಪೂನ್ ಅಲ್ಲ, ಟೀ ಸ್ಪೂನ್ ಅಷ್ಟು ಅಷ್ಟು ಬಳಸ್ಬೋದು.
ಉಪ್ಪನ್ನು ಈ ಅಂದ್ರೆ ಅಧಿಕ ರಕ್ತದೊತ್ತಡ ಬರಬಾರ್ದು ಅನ್ನುವಂತ ದೃಷ್ಟಿಯಿಂದ ಕೆಲವರು ಉಪ್ಪನ್ನು ತುಂಬಾ ಮಿತಿಯಾಗಿ ತುಂಬಾ ಕಡಿಮೆ ಬಳಸ್ತಾರೆ. ಸೊ ಉಪ್ಪನ್ನು ಕಡಿಮೆ ಬಳಸೋದ್ರಿಂದ ಕೆಲವು ತೊಂದರೆಗಳಾಗುತ್ತಂತಲ್ಲ.
ಏನು ತೊಂದರೆ ಇಲ್ಲ, ಇಲ್ಲ ಇಲ್ಲ ತೊಂದರೆ ಇಲ್ಲ ಇಲ್ಲ ಏನು ತೊಂದರೆ. ಯಾಕೆಂತಂದರೆ ನಾವು ಬಳಸುವ ಆಹಾರದಲ್ಲಿ ಅಡಿಗೆಯಲ್ಲಿ ಎಲ್ಲದರಲ್ಲೂ ನಮಗೆ ದೇಹಕ್ಕೆ ಬೇಕಾಗುವಷ್ಟು ಉಪ್ಪು ಖಂಡಿತ ಸಿಕ್ಕೇ ಸಿಗುತ್ತೆ.
ಹ್ಮ್ ಹ್ಮ್
ನಾವು ಮೇಲ್ಗಡೆ ಟೇಬಲ್ ಸಾಲ್ಟ್ ಅಂತ ಅದು ಯೂಸ್ ಮಾಡೋ ಅವಶ್ಯಕತೆನೇ ಬರೋದಿಲ್ಲ.
ಹ್ಮ್ ಹ್ಮ್
ಜೊತೆಗೆ ಇನ್ನೊಂದೇನು ಡ್ಯಾಶ್ ಡಯಟ್ ಅಂತ ನಾನು ಹೇಳಿದೆ, ಉಪ್ಪೊಂದು ಕಡಿಮೆ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ಫ್ರೆಶ್ ಫ್ರೂಟ್ಸ್ ಮತ್ತು ಫ್ರೆಶ್ ವೆಜಿಟೇಬಲ್ಸು ಅದು ತುಂಬ ಒಳ್ಳೆಯದು.
ಹ್ಮ್ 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 ಹ್ಮ್
ಅದನ್ನು ಹೆಚ್ಚು ಯೂಸ್ ಮಾಡಿ ಅಂತ ನಾವು ಹೇಳ್ತೀವಿ. ಯಾಕೆಂತಂದರೆ ಅದರಲ್ಲಿ ಪೊಟ್ಯಾಷಿಯಮ್ ಇರುತ್ತೆ.
ಹ್ಮ್
ಸೋಡಿಯಂ ಕಡಿಮೆ ಮಾಡಬೇಕು, ಪೊಟ್ಯಾಷಿಯಂ ಅಂಶ ಜಾಸ್ತಿ ಆಗಬೇಕು.
ಹ್ಮ್
ಅದು ಫ್ರೆಶ್ ಫ್ರೂಟ್ಸಲ್ಲಿ, ತರಕಾರಿಯಲ್ಲಿ.
ಹ್ಮ್
ಆಮೇಲೆ ಡೈರಿಲಿ ಫ್ಯಾಟ್ ಇಲ್ಲದೆ ಇರೋ ಸ್ಕಿಮ್ಡ್ ಮಿಲ್ಕ್ ಆಗ್ಬೋದು, ಅದು ಬೇಕು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಈವನ್ ಮೀಟ್ ಯೂಸ್ ಮಾಡ್ಬೋದು, ವೈಟ್ ಮೀಟ್ ಅಂತೀವಲ್ಲ, ಎಗ್, ಅದೂ ಒಳ್ಳೆಯದೇ.
ಹ್ಮ್
ಹೆಚ್ಚು ನಾರಿರೋದು, ಫೈಬರ್ ನಾರಿರುವ ತರಕಾರಿಗಳು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ.
ಹ್ಮ್ ಇದಿಷ್ಟನ್ನ ಅಳವಡಿಸ್ಕೊಂಡ್ರೆ ನಾವು ಹ್ಮ್ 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 ಹ್ಮ್
ಡಯಟ್ ಡಯಟ್ ಬಗ್ಗೆ ವಿಷಯ ಬಂದಾಗ ಇವೆರಡು ಮುಖ್ಯವಾಗಿ ಉಪ್ಪು ಕಡಿಮೆ ಮಾಡಬೇಕು. ಹೆಚ್ಚಾಗಿ ನಾವು ಫ್ರೆಶ್ ಫ್ರೂಟ್ಸು, ತುಂಬ ಜನ ಫ್ರೂಟ್ ಜ್ಯೂಸ್ ಅದು ಇದು ಮಾಡಿ ಕುಡಿತಾರೆ, ಅದು ಒಳ್ಳೇದಲ್ಲ.
ಹ್ಮ್ ಹ್ಮ್ ಹ್ಮ್
ಹೋಲ್ ಫ್ರೂಟ್ ಅಂದರೆ ಹಾಗೆ ತಿನ್ನಲಿ, ತರಕಾರಿ ತಿನ್ನಬೇಕು.
ಇಡಿಯಾಗಿ ಹಣ್ಣನ್ನು ತಿನ್ನುವಂಥದ್ದು. ಹ್ಮ್
ಯಾಕೆಂದರೆ ಫೈಬರ್ ತುಂಬ ಒಳ್ಳೇದು ನಮಗೆ, ಫೈಬರ್ ಬೇಕು ದೇಹಕ್ಕೆ.
ಹ್ಮ್ ಹ್ಮ್ ಹ್ಮ್
ಸೊ ಈವನ್ ಡಯಾಬಿಟೀಸ್ಗೂ ಒಳ್ಳೇದದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಸಕ್ಕರೆ ಆದಷ್ಟು ಕಡಿಮೆ ಮಾಡಬೇಕು, ಉಪ್ಪು ಕಡಿಮೆ ಮಾಡಬೇಕು, ಶುಗರ್ ಕಡಿಮೆ ಮಾಡಬೇಕು.
ಹ್ಮ್
ಆಮೇಲೆ ಆಯಿಲ್ ಬೇಕು, ಆಯಿಲ್ಲು ಆದರೆ ಕಡಿಮೆ, ಮಿತಿಯಾಗಿರಲಿ.
ಹ್ಮ್ ಮಿತಿಯಾಗಿ ಹ್ಮ್ ಹ್ಮ್ ಸರ್, ಈಗ ಮಾರುಕಟ್ಟೆ ಬೆಳೆದಂಗೆ ನಮಗೆ ಕೊಳ್ಳುವ ಅವಕಾಶನೂ ಹೆಚ್ಚಿಗೆ ಇರೋ ಹಾಗೆ ಉಪ್ಪಿನಲ್ಲೂ ಮೂರ್ನಾಲ್ಕು ಐದಾರು ರೀತಿಯ ಉಪ್ಪುಗಳು ಬಂದ್ಬಿಟ್ಟಿದೆ ಈಗ. ಅಯೋಡಿನ್ ಯುಕ್ತ ಉಪ್ಪು, ಅಯೋಡಿನ್ ರಹಿತ ಉಪ್ಪು, ಸಮುದ್ರದ ಉಪ್ಪು, ರಾಕ್ ಸಾಲ್ಟು, ಇನ್ನೇನೋ ಬಂದಿದೆ. ಯಾವ ಉಪ್ಪನ್ನು ಬಳಸಬೇಕು ಸರ್? ಅಂದ್ರೆ ಇದು ಒಂಥರ ಹೇಗಂದ್ರೆ ಗೊಂದಲ.
ಅಂದ್ರೆ
ಈಗ ಎಲ್ಲಾರ್ಗೂನು ಆರೋಗ್ಯದ ಬಗ್ಗೆ ಕಾಳಜಿ ಹೆಚ್ಚಾಗಿದೆ, ಅದು ಬಹಳ ಮುಖ್ಯವಾಗಿ ಒಳ್ಳೆ ಬೆಳವಣಿಗೆ ಅದು.
ಬೇಕು ಬೇಕು ಹೌದು ಹೌದು, ಒಳ್ಳೇದು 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 ಒಳ್ಳೇದು, ಹೌದು.
ಆದ್ರೆ ಯಾವ್ದನ್ ಬಳಸ್ಬೇಕು ಅನ್ನೋದು ದೊಡ್ಡ, ಮತ್ತೆ ಈಗ ನೀವು ಉಪ್ಪು ಕಡಿಮೆ ತಿನ್ನಿ ಅಂತೀರಿ, ಅಂದ್ರೆ ಕನ್ಫ್ಯೂಷನ್ ಇದೆ, ಯಾವ್ದನ್ ಬಳಸ್ಬೇಕು?
ಇಂಥ ಉಪ್ಪೇ ಬಳಸಿ ಅಂತ ಯಾವುದು ಆ ಥರ ಇಲ್ಲ.
ಹ್ಮ್
ನಾವೇನು ಹೇಳೋದಂದ್ರೆ ಯಾವುದೇ ಆಗಲಿ ಆದಷ್ಟು ಕಡಿಮೆ ಇರಲಿ, ಉಪ್ಪಿನ ಬಳಕೆ ಕಡಿಮೆ ಆಗಲಿ
ಹ್ಮ್ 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 ಉಪ್ಪು ಮತ್ತು ಸಕ್ಕರೆಯ ಬಳಕೆ ಮತ್ತು ಈ ಜಿಡ್ಡು, ಹ್ಮ್ ಫ್ಯಾಟ್, ಹ್ಮ್ ಆ ಥರದ ಆಹಾರ ಪದ್ಧತಿಯನ್ನ ಅಳವಡಿಸ್ಕೊಳ್ಳೋದು ಒಳ್ಳೇದು.
ಆಗಲಿ ಆಯಿಲ್ ಫ್ಯಾಟ್ ಜಾಸ್ತಿ ಇರಬಾರ್ದು.
ಇದು ಒಂದು. ಇನ್ನೊಂದು ಜೀವನ ಶೈಲಿಯ ಬಗ್ಗೆ, ಅಂದ್ರೆ ನಮ್ಮ ಆಹಾರ ಆಯ್ತು, ಈಗ ವಿಹಾರದ ಬಗ್ಗೆ ಹೇಗೆ?
ಅದು ಒಂದು ತುಂಬಾ ಮುಖ್ಯವಾದ ಕಾರಣ.
ಹ್ಮ್
ಅಂದ್ರೆ ಎಲ್ಲರೂ ಜೀವನ ಶೈಲಿನ ನಾವು ಬದಲಾವಣೆ ಮಾಡ್ಕೋಬೇಕು. ಏನಂತಂದ್ರೆ ಬರೀ ಫಿಸಿಕಲ್ ಆಕ್ಟಿವಿಟಿ ಅಂದ್ರೆ ವ್ಯಾಯಾಮ ಮಾಡಿ ಭಾರಿ ಒಳ್ಳೇದು, ಅರ್ಧ ಗಂಟೆ ವಾಕ್ ಮಾಡಿ ಅಂತ ನಾವೆಲ್ಲ ಹೇಳ್ತೀವಿ, ಅದು ಒಳ್ಳೇದು. ಅದೇ ರೀತಿ ಮಾನಸಿಕ ಆರೋಗ್ಯದ ಬಗ್ಗೆ ನಾವು ಆದಷ್ಟು ಕಾಳಜಿ ವಹಿಸಬೇಕು. ರಿಲ್ಯಾಕ್ಸೇಷನ್, ಮನಸ್ಸಿಗೆ ನೆಮ್ಮದಿ ಬೇಕು. ಅದಕ್ಕೆ ಪ್ರಾಣಾಯಾಮ, ಯೋಗ, ಬೇರೆ ಯಾವುದೇ ರೀತಿಯಿಂದನಾದರೂ ಆಗಲಿ ಹೆಚ್ಚಿನ ಒತ್ತಡ ರಹಿತ ಜೀವನ ಶೈಲಿನ ನಾವು ಅಳವಡಿಸ್ಕೊಳ್ಬೇಕು. ಹಾಗೆ ಮುಖ್ಯವಾಗಿ ಇನ್ನೊಂದು ವಿಷಯ ಏನಂತಂದ್ರೆ ನಿದ್ದೆ ಬಹಳ ಮುಖ್ಯ. ನಾವು ಪ್ರತಿಯೊಬ್ಬರೂ ಈಗ ತುಂಬ ಟಿ ವಿ ಆಗಿರ್ಬೋದು ಅಥವಾ ಮೊಬೈಲ್ ಇದರಿಂದ ತುಂಬ ಜನ ಲೇಟ್ ನೈಟ್ ಮಲಗೋದು ಬಹಳ ನಿಧಾನ ಮಾಡ್ತಾರೆ. ನಾವೇನು ಹೇಳೋದಂದ್ರೆ ಮಿನಿಮಮ್ ಆರರಿಂದ ಎಂಟು ಗಂಟೆ ಕಾಲ ಪ್ರತಿಯೊಬ್ಬರಿಗೂ ನಿದ್ದೆ ಅವಶ್ಯಕತೆ ಬಹಳಷ್ಟು ಇದೆ.
ಹ್ಮ್ ಹ್ಮ್
ಅಷ್ಟು ಅವರು ಮಾಡಲೇಬೇಕು,
ಮಾಡ್ಲೇಬೇಕು ನಿದ್ದೆನ.
ಆರರಿಂದ ಎಂಟು ಗಂಟೆ ಪ್ರತಿಯೊಬ್ಬರಿಗೂ ಅವಶ್ಯಕ.
ಹ್ಮ್ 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 ಸರ್, ಕೆಲವರಿಗೆ ಈಗ ಚಟುವಟಿಕೆ ಅಂತ ಹೇಳಿದ್ರಿ ನೀವು, ಮಂಡಿ ನೋವು, ಇನ್ನೊಂದು ನೋವು, ಮತ್ತೊಂದು ಏನೇನೋ ಸಮಸ್ಯೆಗಳು ಇದ್ದಾಗ ಅವರೆಲ್ಲ ಹೇಗೆ ಚಟುವಟಿಕೆಗಳನ್ನು ಮಾಡಬಹುದು?
ಅದೇ ಅವ್ರಿಗೆ ಬೇರೆ ಕಾರಣದಿಂದ, ಈಗ ಮಂಡಿ ನೋವಾಗಿರ್ಬೋದು, ಲೋ ಬ್ಯಾಕ್ ಪೇನ್, ಕೆಲವರಿಗೆ ಬೇರೆ ಕಾರಣದಿಂದ ಏನಾದರೂ ಆದ ಅಂತ ಸಮಯದಲ್ಲಿ ಅವ್ರಿಗೆ ಎಷ್ಟು ಸಾಧ್ಯನೋ ಅಷ್ಟು ಮಾಡಲಿ.
ಹ್ಮ್ ಹ್ಮ್
ಫಿಸಿಕಲ್ ಆಕ್ಟಿವಿಟಿ ಬೇಕೇ ಬೇಕು.
ಹ್ಮ್
ಅಂದರೆ ಅವರ ಇದಕ್ಕೆ ತಕ್ಕಂತೆ ಲೆವೆಲ್ ಗ್ರೌಂಡಲ್ಲಿ ಕೆಲವರಿಗೆ ಮಂಡಿ ಅಂಥವ್ರಿಗೆ ಏನು ಹೇಳ್ತೀವಿ ನಾವು ಅಂದರೆ ಹೊರಗಡೆ ಎಲ್ಲೂ ಮಾಡೋದು ಬೇಡ, ಮನೇಲೇ ಲೆವೆಲ್ ಗ್ರೌಂಡಲ್ಲಿ ಒಂದೇ ಥರ ಉಬ್ಬು ತಗ್ಗು ಅಂತ ಇಲ್ಲದೇ ಇರೋಂಥ ಕಡೆ ಮಾಡಲಿ.
ಹ್ಮ್ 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 ತಜ್ಞ ವೈದ್ಯರು ಏನ್ ಹೇಳ್ತಾರೋ ಆ ಥರದ ಆಹಾರ ಪದ್ಧತಿ ಮತ್ತೆ ಜೀವನ ಶೈಲಿಯಲ್ಲಿನ ಕೆಲವು ಬದಲಾವಣೆಗಳಿಂದ ಒಳ್ಳೇದಾಗುತ್ತೆ ಅಂತ ಹೇಳ್ತೀರಾ. ಅದನ್ನ ಅನುಸರಿಸಿ ಆರೋಗ್ಯವಾಗಿ ಇರುವಂತವ್ರು ಇದ್ದಾರೆ. ಇನ್ನ ಕೆಲವರು ಭಯ ಪಟ್ಕೊಬಿಡ್ತಾರೆ. ಅದಕ್ಕೆ ಆ ಥರ ಯೋಚನೆ ಮಾಡೋರ್ಗೆ ಅಥವಾ ಅಷ್ಟೊಂದು ಹೆದರ್ಕೊಳ್ಳೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಇಲ್ಲ, ಇದು ಆ ಥರ ಆತಂಕ ಪಡ ಅಂತ ಕಾಯಿಲೆ ಅಲ್ಲ ಇದು.
ಹ್ಮ್
ಏನಂದ್ರೆ ಒಂದು ಒಳ್ಳೆ ವಿಷಯ ಏನಂತಂದ್ರೆ ಬಿ ಪಿ ಇದ್ರೂ ಸಹ ಆಲ್ಮೋಸ್ಟ್ ನೂರಕ್ಕೆ ನೂರಷ್ಟು ಹತೋಟಿಲಿಡ್ಬೋದು ಮಾತ್ರೆಯಿಂದ. ಸೊ ವಿನಾಕಾರಣ ಭಯಪಡೋ ಅವಶ್ಯಕತೆಯೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತು ಇನ್ನೊಂದೇನೆಂದರೆ ಬಿ ಪಿ ಕಂಟ್ರೋಲ್ ಇದ್ದರೆ ನಾವು ಇದೆಲ್ಲದನ್ನೂ ಅವಾಯ್ಡ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಏನು ನಾನು ಹೇಳಿದ್ನಲ್ಲ, ಸ್ಟ್ರೋಕ್ ಆಗಲಿ, ಹಾರ್ಟ್ ಅಟ್ಯಾಕ್ ಆಗಲಿ, ಕಿಡ್ನಿ ತೊಂದರೆ ಆಗಲಿ, ಕಣ್ಣಿಗೆ ತೊಂದರೆ ಆಗಲಿ, ಇದನ್ನು ಖಂಡಿತ ನಾವು ಅವಾಯ್ಡ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಬಿ ಪಿ ಕಂಟ್ರೋಲ್ ಮಾಡೋದ್ರಿಂದ, ಹೈ ಬಿ ಪಿನ ಹತೋಟಿಲಿಟ್ಟರೆ ಮಾತ್ರೆ ಬೇಕಾಗ್ತದೆ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ.
ಹ್ಮ್
ಈಗ ವಿನಾಕಾರಣ ಆತಂಕಕ್ಕೆ ಒಳಗಾಗಂಥದ್ದು ಏನೂ ಇಲ್ಲ.
ಹ್ಮ್ ಅಷ್ಟೊಂದು ಅವಶ್ಯಕತೆ ಇಲ್ಲ.
ಖಂಡಿತ ಖಂಡಿತ
ಸರ್. ಆಮೇಲೆ ಈಗ ಅದೇ ಮೊಬೈಲು ನಮ್ಮ ಕೈಯಲ್ಲಿರೋದ್ರಿಂದ ಇದರಿಂದ ಹಲವು ಉಪಯೋಗಗಳಿದ್ದಾಗಿನೂ ಡಿಸ್ಅಡ್ವಾಂಟೇಜಸ್ ತುಂಬಾ ಇದೆ. ಅಂದ್ರೆ ಯಾರೋ ಬಂದು ಏನೋ ಹೇಳ್ತಾರೆ, ಅದನ್ನೆಲ್ಲ ಫಾಲೋ ಮಾಡ್ತಾರೆ, ಆಮೇಲೆ ಮನೆ ಮದ್ದು ಮಾಡ್ಕೊಂತಾರೆ. ಈ ಅಧಿಕ ರಕ್ತದೊತ್ತಡ ಇರ್ಬೋದು ಅಥವಾ ಮಧುಮೇಹಕ್ಕಿರ್ಬೋದು, ಮನೆ ಮದ್ದುಗಳನ್ನ ಫಾಲೋ ಮಾಡುವಂಥದ್ದು ಅಥವಾ ಅನುಸರಿಸುವಂಥದ್ದು ಎಷ್ಟ್ರ ಮಟ್ಟಿಗೆ ಸರಿ?
ತೊಂದರೆ ಏನಿಲ್ಲ, ಮಾಡಲಿ.
ಹ್ಮ್ ಹ್ಮ್
ಯಾವುದೇ ಇದ್ರೂ ಒಂದು ಮಾತ್ರೆ ಅವರು ಅವರಾಗೆ ನಿಲ್ಲಿಸಬಾರ್ದು ಒಂದು.
ಹ್ಮ್
ಆಮೇಲೆ ಜೊತೆಗೆ ನಾವೀಗ ಡಯಟ್ ಬಗ್ಗೆ ಏನು ಹೇಳಿದ್ವಿ ಅದನ್ನು ಫಾಲೋ ಮಾಡಿ ಅವರು ಏನಾದರೂ ಮನೆ ಮದ್ದು ಮಾಡಿದರೆ ಅದ್ರಲ್ಲಿ ಏನು ತೊಂದರೆ ಇಲ್ಲ. ಹ್ಞೂ
ಹ್ಮ್ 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 ತಪ್ಪು ಕಲ್ಪನೆಗಳು, ಅವುಗಳ ಬಗ್ಗೆ ಏನ್ ಹೇಳ್ತೀರಾ ಸರ್?
ತುಂಬ ಜನ ನಾರ್ಮಲ್ ಆದ ತಕ್ಷಣ ಮಾತ್ರೆ ಬಿಟ್ಬಿಡ್ತಾರೆ, ನಮ್ಮ ಮನೇಲಿ ನಾನೇ ಇದು ಮಾಡ್ಕೊತಾ ಇದ್ದೀನಿ ಅಂತ.
ಹ್ಮ್
ಅದು ಒಂದು ಖಂಡಿತ ತಪ್ಪು.
ಹ್ಮ್
ವೈದ್ಯರ ಸಲಹೆ ಮೇರೆಗೆನೆ ಅವ್ರ ಮಾತ್ರೆ ನಾವೇ ಕಡಿಮೆ ಮಾಡ್ತೀವಿ ಕಂಟ್ರೋಲ್ ಬಂದರೆ.
ಹ್ಮ್ ಹ್ಮ್ ಹ್ಮ್
ಬಹಳಷ್ಟು ಜನಕ್ಕೆ ನಿಲ್ಸಿದೀವಿ, ಹೌದು ನಿಲ್ಲಿಸ್ಬೋದು.
ಹಾ ನಿಲ್ಲಿಸ್ಬೋದಾ ಸರ್ ಹಾಗೆ?
ಅಂದರೆ ಅಂದರೆ ಅವರು ನಮಗೆ ಸಹಕರಿಸಿದ್ರೆ, ಅವರು ಡಯಟಲ್ಲಿ ಮತ್ತು ಎಕ್ಸಸೈಸ್ ಆಗಲಿ, ಅವರ ಜೀವನ ಶೈಲಿ ಬದಲಾಯಿಸಿ ತುಂಬ ಜನಕ್ಕೆ ನಾವು ಮಾತ್ರೆ ನಿಲ್ಸಿದ್ವಿ.
ಹ್ಮ್ ಹ್ಮ್ ಹ್ಮ್
ಏನು ಎಲ್ಲರೂ ಜೀವನ ಪೂರ್ತಿ ನುಂಗ್ಲೇಬೇಕು ಅಂತ ಏನಿಲ್ಲ, ಆದರೆ ಅವರಾಗೆ ನಿಲ್ಸೋದು ತಪ್ಪು.
ಹ್ಮ್ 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 ಸರಿ, ಸುಮಾರು ಈಗ ಅಧಿಕ ರಕ್ತದೊತ್ತಡ ಇದೆ ಅಂತ ಗೊತ್ತಾದ್ಮೇಲೆ ಒಬ್ಬ ವ್ಯಕ್ತಿಗೆ ನೀವು ಹೇಳಿರುವ ಎಲ್ಲಾ ಜೀವನ ಶೈಲಿ ಮತ್ತೆ ಆಹಾರ ಪದ್ಧತಿಯನ್ನು ಬದಲಾವಣೆ ಮಾಡಿಕೊಂಡು ಮಾತ್ರೆಯನ್ನು ತೆಗೆದುಕೊಳ್ಳುತ್ತಿರುವಂತಹ ವ್ಯಕ್ತಿ ಎಷ್ಟು ದಿನಕ್ಕೊಂದ್ಸರ್ತಿ ಬಂದು ತಮ್ಮನ್ನು ಕಾಣ್ಬೇಕು?
ನಾವು ಯೂಶಲಿ ತಿಂಗಳಿಗೆ ಎರಡು ತಿಂಗಳಿಗೊಮ್ಮೆ ಬಿ ಪಿ ಚೆಕ್ ಮಾಡಿಸಿ ಅಂತ ಹೇಳ್ತೀವಿ.
ಹ್ಮ್
ಮನೇಲೇ ಬಿ ಪಿ ಆಪರೇಟಸ್ ಇದ್ದರೆ ಮನೇಲಿ ನೋಡ್ಕೊಂಡ್ರೆ ಖಂಡಿತ ಅವರು ನಾರ್ಮಲ್ ಬರ್ತಾ ಇದ್ರೆ, ಅದು ವಿತಿನ್ ನಾರ್ಮಲ್ ರೇಂಜ್ ಇದ್ದರೆ ಪದೇ ಪದೇ ವೈದ್ಯರ ಕಾಣಬೇಕು ಅಂತ ಏನಿಲ್ಲ.
ಹ್ಮ್ ಹ್ಮ್
ಅವ್ರು ಮಾನಿಟರ್ ಮಾಡಬೇಕು.
ಏನಿಲ್ಲ.
ಅಂದರೆ ಎಲ್ಲಾದರೂ ಆಗಲಿ, ಮನೆಯಲ್ಲಾದರೂ ಆಯಿತು ಅಥವಾ clinic, regular B P checkup ಅದು ಬಹಳ ಮುಖ್ಯ, ಮಾಡಿಸ್ಲೇಬೇಕದು.
ಹ್ಮ್ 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 ಮಾಡಿಸ್ಲೇಬೇಕು,
ಅದರಿಂದ ನಾವು ಬಹಳಷ್ಟು ಅನಾಹುತಗಳನ್ನ ತಪ್ಪಿಸ್ಬೋದು.
ತಪ್ಪಿಸಬಹುದು. ತುಂಬಾ ಧನ್ಯವಾದಗಳು ಸರ್. ಇಷ್ಟೊತ್ತು ವಿಶ್ವ ಅಧಿಕ ರಕ್ತದೊತ್ತಡ ದಿನದ ಸಂದರ್ಭದಲ್ಲಿ ಅಧಿಕ ರಕ್ತದೊತ್ತಡವನ್ನ ಹೇಗೆ ನಾವು ನಿಯಂತ್ರಣ ಮಾಡಬಹುದು ಮತ್ತೆ ಮುಂದೂಡಬಹುದು ಅಥವಾ ಬರದೇ ಇರೋ ಹಾಗೆ ಹೇಗೆ ನಮ್ಮ ಜೀವನ ಶೈಲಿಯನ್ನ ಬದಲಾವಣೆ ಮಾಡ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಬಹಳ ಉಪಯುಕ್ತ ಮಾಹಿತಿಯನ್ನ ಮಾಡಿಕೊಟ್ಟಿದ್ದೀರಾ. ಧನ್ಯವಾದಗಳು ನಿಮ್ಗೆ.
ಧನ್ಯವಾದ.
ಆರೋಗ್ಯ ಸಂಚಿಕೆಯಲ್ಲಿ ಇದುವರೆಗೆ ವಿಶ್ವ ಅಧಿಕ ರಕ್ತದೊತ್ತಡ ದಿನದ ಸಂದರ್ಭದಲ್ಲಿ ಅಧಿಕ ರಕ್ತದೊತ್ತಡಕ್ಕೆ ಕಾರಣ ಮತ್ತು ನಿಯಂತ್ರಣ ಈ ಕುರಿತು ಹಾಸನದ ಡಾಕ್ಟರ್ ಸೋಮನಾಥ್ ಎಂಆರ್ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಸುಜಾತ ಎಫ್ ತಳವಾರ್. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ಹಾಸನ ಆಕಾಶವಾಣಿ ಕೇಂದ್ರದ ಕೊಡುಗೆ.